ಹೆಚ್ಚುತ್ತಿರುವ ನಕಲಿ ಖಾಸಗಿ ಶಾಲೆಗಳು, ಅನಧಿಕೃತ ಕೋಚಿಂಗ್ ಸೆಂಟರ್, ವಸತಿ ಮನೆ ಪಾಠಗಳ ಹಾವಳಿ, ಅನಧಿಕೃತ ಟ್ಯೂಷನ್ ಸೆಂಟರ್ ಹಾವಳಿ, ಇವಕ್ಕೆಲ್ಲ ಕಡಿವಾಣ ಇಲ್ಲವೇ? ನಾವು ಸಹ ಹಲವಾರು ಬಾರಿ ಅಧಿಕಾರಿಗಳಿಗೆ ಪತ್ರ ಸಲ್ಲಿಸಿದರೂ ಹಾವಳಿ ತಪ್ಪಿಲ್ಲ. ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಯಾಕೆ ಹಿಂದೇಟು? ಇಲಾಖೆ ಅಧಿಕಾರಿಗಳೇ ಶಾಮೀಲಾಗಿರುವ ಶಂಕೆ. ಈಗಲಾದರೂ ಎಚ್ಚೆತ್ತುಕೊಳ್ಳುವವರೇ ಬಾಗಲಕೋಟೆಯ ಉಪ ನಿರ್ದೇಶಕರು ಹಾಗೂ ಹುನಗುಂದ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕಾದು ನೋಡಬೇಕು.
ನೀ ಎಷ್ಟು ವರ್ಷದಿಂದ ಇಲ್ಲಿದ್ದಿ ಮಗ?
ಎಲ್ಲಿರ್ತೀನಿ ಇಲ್ಲಿ ಅಪ್ಪಿ?
ಈಗ ಎಲ್ಲಿರ್ತಿ?
ಎಲ್ಲಿರ್ತಿ ಈಗ?
ಅಲ್ಲ, ಸಾಲಿ ಮುಗಿದು
ಅಲ್ಲೋ ಮಲ್ಕೊಳೋದು ಊಟ ಎಲ್ಲಿ?
ಡೈಲಿ ಮನೆಗೆ ಹೋಗ್ತಿ? ಇಲ್ಲಿರೋರು ಎಷ್ಟು ಜನ ಇದ್ರಿ? ಇಲ್ಲಿ ಎಷ್ಟು ಜನ ಇರ್ತೀರಿ? ಊಟ ಮಾಡಿ ಮಲ್ಕೊ.
ಇಲ್ಲೇ ಯಾರೋ ವಸ್ತಿ ಇರ್ತೀರಿ?
ನೀ ಇಲ್ಲೇ ವಸ್ತಿ ಡೈಲಿ ಮನೆಗೆ ಹೋಗ್ತಿ?
ಹ?
ಹಾ, ಓಕೆ. ಇಲ್ಲಿ ಯಾರು ಇರಲ್ಲ ರಾತ್ರಿ?
ಯಾರು?
ರೆಸಿಡೆನ್ಸ್ ಯಾರು ಇಲ್ಲ.
ಪಾಟೀಲ್ ಅದಲ್ರಿ, ಪಾಟೀಲಿಗೆ ಹಚ್ಚಿದ ಹಚ್ಚಿದ ರಿಪೋರ್ಟ್ ತೊಗೊಂಡು ಯಾವ್ಯಾವ ಸ್ಕೂಲಿಗೆ ಪರ್ಮಿಷನ್ ಕೊಡ್ಸರ ಅಂತ ಹೇಳಿ.
ಎಷ್ಟು ಜನ ಪರ್ಮಿಷನ್ ಹೆಂಗ್ ಕೊಟ್ರಿ ಮೇಡಮ್? ಇದು ಕೊಟ್ರು
ಅದು ಇ ಸಿ ಅವರು ರಿಪೋರ್ಟ್ ಮಾಡ್ಬೇಕಂತ ಸರ್, ಅದೇ ಕಡೆ ನಮ್ಗೆ ಇದನ್ನ
ಕಲರ್ ಡಾಕ್ಯುಮೆಂಟ್ಸ್ ಬರೀ ಗೌಡ್ರ
ಯಾವ ಇ ಸಿ ಒ ಬಂದಿದ್ರಲ್ಲ ಅವಾಗ ನಮ್ಮ ಇದಕ್ಕೆ ಅಂಗಡಿ
ತೆಗಿ ಓಪನ್ ತೆಗಿ.
ಯಾವಾಗ ತಗೊಂತೀರಿ ಪರ್ಮಿಷನ್? ಯಾವ ವರ್ಷ? ನೈನ್ಟೀನ್.
ಸಿಗ್ತಲ್ಲ ಅಂದ್ರೆ ಹೆಂಗಪ್ಪ? ಶಾಲಾ ದಾಖಲಾತಿನೇ ಇಲ್ಲ ಅಂದ್ರೆ ಏನರ್ಥ?
ಸಿ ಆರ್ ಪಿ ಕರೀರಿ, ಇಮಿಡಿಯೇಟ್ಲಿ ಎಲ್ಲ ವಿಸಿಟ್ ಮಾಡೋಣ.
ಅದಾವ ಇಲ್ಲ? ಹಾ, ಏನಿದೆ ಅದಾವ ಅಂತಾರಲ್ಲ ಇವರು? ಇಲ್ಲ ಇಲ್ಲ
ಯಾವಾಗ ಟೂ ತೌಸಂಡ್ ನೈನ್ಟೀನ್ ಒಳಗೆ ತೊಗೊಂಡಿರಿ, ಮತ್ತು ಅಲ್ಲಿ ಯಾಕೆ ನಡ್ಸಕತ್ತಿದ್ರಿ?
ಟ್ಯೂಷನ್ ಕ್ಲಾಸ್ ಅಮ್ಮ ಅಲ್ಲಿ ಟ್ಯೂಷನ್ ಮತ್ತೆ ಹೆಂಗ್
ಯಾರು ಪರ್ಮಿಷನ್ ಕೊಟ್ಟರು? ಸ್ಕೂಲ್ ಮಾಡಕ್ಕಾಗಲ್ಲ ನೀವು.
ಕಳಿಸ್ಬಿಡೋದಲ್ರಿ. ಇವ ಯಾವ ವರ್ಷ ಬಂದಿರಿ ನೀವು?
ಈಗ ಬಂದಿಂದ ಕಳಿಸ್ತೀರಿ, ಮತ್ತೆ ಅದನ್ನ ಮಾಡ್ತೀರಿ ನೀವು. ಅವಾಗೂ ನಮ್ಮವ್ರು ನಾವು ವಿಸಿಟಿಗೆ ಬಂದಾಗ
ಇಲ್ಲ, ಒಂದನೇದು ಅಲ್ಲಿ ಬೋರ್ಡ್ ಬರ್ದಿದ್ದು ಅಪರಾಧ. ಯಾವುದೇ ಕಾರಣಕ್ಕೂ ಬಿಲ್ಡಿಂಗ್ ಮೇಲೆ ಸ್ಕೂಲ್ ಫ್ರೀ ಸ್ಕೂಲ್ ಅಂತೇಳಿ ಬರ್ಲಿಕ್ಕೆ ಅವಕಾಶ ಇಲ್ಲ.
ಪ್ರೀ ಪ್ರೈಮರಿ
ಒನ್ ಪಾಯಿಂಟ್ ಬರ್ದಾನ ಒಂದು. ಎರಡನೇದು ಅನಧಿಕೃತವಾಗಿ ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದಾರೆ, ಅದ್ರ ಮೇಲೆ ಎಫ್ I R ಮಾಡಿ.
ಇದು ಪ್ರೀ ಪ್ರೈಮರಿ ಸ್ಕೂಲ್ ಸರ್, ಇದು ಒಂದ್ ವೇಳೆ
ಇಲ್ಲ, ಇದು ಇದು ಡಾಕ್ಯುಮೆಂಟ್ಸ್, ಇದು ಫರ್ದರ್ ಇದು ಯಾವ ಆಧಾರದ ಮೇಲೆ ಅವ್ರು ಕೊಟ್ಟರು, ಯಾವ ವಿಷಯ ಕೊಟ್ಟ ಅವನಿಗೆ ಕರೀರಿ, ಅದು ಕೊಟ್ಟಿರೋ ಶಿಫಾರಸ್ ತೊಗೊಂಬರ್ರಿ.
ಎಸ್
ಇದು ಇವ್ರ ಮೇಲೆ ಏನಾದ್ರು ಎಫ್ I R ತಾವು ಮಾಡ್ತಾರೆ ಮೇಡಮ್. ಇವರು ತಮ್ಮ ಕಂಪ್ಲೇಂಟ್ ಕೊಡ್ತಾರೆ, ಎಫ್ I R ಮಾಡ್ತಾರೆ.
ನೂರಾರು ಅದಾವ ಸರ್ ಇಳಕಲ್ಲಾಗ.
ಹ್ಮ್ ಹ್ಮ್
ಇದ್ರ ಬಗ್ಗೆ ನಾವು ಮೇಲಾಧಿಕಾರಿಗಳಿಗೂ ಇದು ಕೊಟ್ಟಿರಿ,
ಇದ್ರ ಬಗ್ಗೆ ಕೊಟ್ಟಿವಿ.
ಎಲ್ಲ ಪ್ರತಿ ಇಲ್ಲ ಸರ್, ನಾ ಪ್ರತಿ ಸಿ ಆರ್ ಮೂರು ಮೂರು ನೋಟಿಸ್ ಕೊಟ್ಟಿನಿ ಸರ್, ಪ್ರತಿ
ಆದರೂ ಆ್ಯಕ್ಷನ್ ಮಾಡ್ತಾ ಇಲ್ರಿ ಮೇಡಮ್.
ಅಲ್ರಿ ಮೇಡಮ್.
ಮೇಡಮ್,
concern C R
coaching centre.
ನನಗೆ ಒಂದು ಒಂದು
P ಯಾರು?
ಎಸ್ ಸರ್,
ಇಲ್ಲಿ ನೀವು ಅಧಿಕಾರಿಗಳು ಒಟ್ಟು ನೋಟಿಸ್ ಎಷ್ಟು ಕೊಡ್ಬೋದು ಅಂತ ಅವಕಾಶ ಇದೆ ನಿಮಗೆ?
ಮೂರು ಕೊಡ್ತೀವಿ ಸರ್.
ಮೂರು ಕೊಟ್ರಿ, ಮೂರು ಕೊಟ್ರಿ.
ಅದಾದ ಎಸ್ ಸರ್,
ಈಗ ಈಗ ನಿಮ್ಮ ನಿಮ್ಮ ಸಮಕ್ಷಮ ಈ ಸದ್ದಂತೂ ಇಬ್ಬರು ಮಕ್ಕಳು ಇಲ್ಲಿದ್ದಾರೆ.
ಎಸ್ ಸರ್,
ಈ ನೋಟಿಸ್ ಕೊಟ್ಟರೆ ಮುಂದಿನ ಕ್ರಮ ಏನು ಮಾಡ್ತೀರಿ ನೀವೇ ಹೇಳಿ.
ಈಗ ಒಂದನೇದು
ಈಗ ನಿಮ್ಮ ಶಾಲೆ ಮಕ್ಕಳಂತೂ ಪಕ್ಕ ಆಯ್ತಾ?
ಹಾಂ ಸರ್,
ಈಗ
ಮೇಡಮ್
ಆ ಹೆಡ್ ಮಾಸ್ಟ್ರಿಗೂ ಇದನ್ನು ಕೊಡ್ತೀನಿ ಸರ್, ಕಾರಣ ನೋಟಿಸ್ ಕೊಡ್ತೀನಿ ಸರ್. ಸಿ ಆರ್ ಪಿಗೆ ಸರ್,
ಇನ್ನು ಎಷ್ಟು ನೋಟಿಸ್ ಕೊಡ್ತೀರಿ ನನ್ಗೆ? ಹಂಗೆ ಇನ್ನು ಎಷ್ಟು ಕೊಡ್ತೀರಿ ನೋಡಿ.
ಅವ್ರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡ್ತೀನಿ ಸರ್.
ಅಲ್ಲ ಮೇಡಮ್, ನನಗೆ ಈಗ ಈಗ ಕೋಚಿಂಗ್ ಸೆಂಟರ್ ಬಗ್ಗೆ ದೊಡ್ಡ issue, state level issue ಐತಿ.
ಮೇಡಮ್ ಹಂಗಿಲ್ಲ, ಈಗ ಅವ್ರು ಆಲ್ರೆಡಿ ಜೂನ್ಲಿಂದ ಬರ್ತಾನೆ ಇದಾರೆ That is prove ಪ್ರೂವ್ ಆಯ್ತದು.
ಈಗ ಮೀಡಿಯಾದವ್ರು ಇವ್ರು ಹೇಳಿದ್ರು, ಎಷ್ಟು ಕೊಟ್ರಿ ಅರ್ಜಿ ನೀವು?
ಹ್ಮ್ ಪ್ರೂವ್ ಆಗಿದ್ಮೇಲೆ ನೋಟಿಸ್ ಕೊಡೋದ್ರಾಗ ಏನಿದೆ?
ನಾನು ಡಿ ಡಿ ಪಿ ಅವ್ರಿಗೆ ಅರ್ಜಿ ಕೊಟ್ಟಿದ್ದೀನಿ ರೀ, ಬಿ ಆರ್ ಮೇಡಮ್ಗೆ ಅರ್ಜಿ ಕೊಟ್ಟಿದ್ದೀನಿ ರೀ. ಡಿ ಡಿ ಪಿ ಇಂದ ಇವ್ರಿಗೆ ಮತ್ತೆ ಎನ್ಕ್ವೈರಿ ಮಾಡಂತ ಹೇಳಿದ್ದಾರೆ.
ಎಷ್ಟು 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 ಎಷ್ಟನೇ ತಾರೀಕಿಂದ?
ಈಗ ನಾಲ್ಕು ತಿಂಗಳಿಂದ ಕೊಡ್ತಾ ಇದ್ದೀನಿ ರೀ ನಾನು, ನಾಲ್ಕು ತಿಂಗಳಿಂದ ಕೊಡ್ತಾ ಇದ್ದೀನಿ ರೀ.
ನಾಲ್ಕು ತಿಂಗಳು. ಒಟ್ಟು ಎಷ್ಟು ಇದಾವಂತ ಏನಾದ್ರು ಗೊತ್ತಾ ನಿಮಗೆ?
ನಮ್ಗೆ ಓರಲ್ ಆಗಿ ಇದೆ ರೀ. ಅವ್ರಿಗೆ ಎನ್ಕ್ವೈರಿ ಮಾಡಿದ್ರ ಪ್ರಕಾರ ಅವ್ರಿಗೆ ರಿಪೋರ್ಟ್ನು ಬಂದಿದೆ ರೀ ಮೇಡಮ್ ಅವ್ರಿಗೆ.
ಈಗ
ಅವ್ರು ಆ್ಯಕ್ಷನ್ ತೊಗೊಂಡಿಲ್ಲ ರೀ, ಏನೂ ಆ್ಯಕ್ಷನ್ ತೊಗೊಂಡಿಲ್ಲ
ಆಕ್ಷನ್ ತಗೊಂಡಿಲ್ಲ.
ಇಲ್ಲ ಸರ್, ರಿಪೋರ್ಟ್ ಬಂದ್ ಸರ್.
ಎಷ್ಟದ?
ಬಂದ್ಮೇಲೆ ಅವರಿಗೆ ಅವಕಾಶ, ನಾವು ನ್ಯಾಚುರಲ್ ಜಸ್ಟಿಸ್ ಕೊಡ್ಬೇಕು ಅಂತ ಹೇಳಿ ಅದನ್ನು ಅವಕಾಶ ಕೊಟ್ಟು ಸರ್, ಅದು ಮೆಮೊ ಕೊಟ್ಟು ಎಲ್ಲ ಕ್ಲೋಸ್ ಮಾಡ್ರಿ ಅಂತ ಹೇಳಿ ಸರ್.
ಹ್ಮ್ ಹ್ಮ್
ಪ್ರತಿ ಸಿ ಆರ್ ಪಿ ಇಂದ ದೃಢೀಕರಣ ತೊಂಬರಕ್ಕೆ ಹೇಳಿ ಸರ್.
ಹ್ಮ್
ನನ್ನ ವಲಯದೊಳಗ ಯಾವುದೇ ಕೋಚಿಂಗ್ ಸೆಂಟರ್, ಅನಧಿಕೃತ ಕೋಚಿಂಗ್ ಸೆಂಟರ್ ಯಾವುದೂ ಇಲ್ಲ ಅಂತ ಹೇಳಿ ಸರ್.
ಎಷ್ಟು ದಿವಸ ಟೈಮ್ ಕೊಟ್ರಿ ಅವರಿಗೆ?
ಈಗ ಮೊನ್ನೆ
ನಾಲ್ಕು ದಿವಸ ಟೈಮ್ ಕೊಟ್ರಿ ಸರ್. ಅಲ್ಲ, ಎಷ್ಟು
ಸರ್.
ಪ್ರೋಸೆಸ್ ಹಂಗಿಲ್ಲ.
ಯಾವ ಡೇಟಿಗೆ ನೋಟಿಸ್ ನೋಡ್ರಿ,
ಅದೇ ಡೇಟ್ ನಾವು ನೋಟಿಸ್ ಕೊಟ್ಟಿದ್ದೀವಿ.
ಅದೇ ತಡಿ,
ಯಾವ ಡೇಟಿಗೆ ನೋಟಿಸ್ ಇಶ್ಯೂ ಮಾಡಿರಿ, ಅಲ್ಲಿಂದ
ಡೇಟ್
ಅದು B R C
ಎಷ್ಟು ನೋಟಿಸ್
ಡೇಟ್ ನೋಡೋದು,
sir,
ಆದವು, ಎಷ್ಟು
ಅದು ಡೇಟ್ ನೋಡಿ.
B R ಹಾಂ ಸರ್.
notice ಆದವು, ಈಗ ಅದಕ್ಕೆ ಟೈಮ್ ಎಷ್ಟು ಕೊಟ್ಟಿದ್ರು, ಈಗ ಎಷ್ಟು ಟೈಮ್ ನಡೆಯಾಕತೈತಿ ನನಗೆ ಲೆಕ್ಕ ಬೇಕು.
ಒನ್ ಪಾಯಿಂಟ್. ಆಮೇಲೆ ನಿಮ್ ಧಾರವಾಡ ಕಮಿಷನ್.
ಅಲಂಪುರ್ ಪೇಟೆ ಬಾ, ಅಲಂಪುರ್ ಪೇಟೆ.